ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರಕ್ಕೆ ಸೇರಿರುವ ನಂಜನಗೂಡು ತಾಲೂಕು ಸುತ್ತೂರು ಸರ್ಕಾರಿ ಶಾಲೆಯಲ್ಲಿ ದಿವಂಗತ ಆರ್ ಧ್ರುವನಾರಾಯಣ್ ರಾಕೇಶ್ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಅಂಗವಾಗಿ ಸುತ್ತೂರು ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೂ ತಗಡೂರು ಬ್ಲಾಕ್ ಕಾಂಗ್ರೆಸ್ ಹಾಗೂ ಧ್ರುವನಾರಾಯಣ್ ರಾಕೇಶ್ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಎಲ್ಲ ಶಾಲಾ ಮಕ್ಕಳಿಗೂ ತಟ್ಟೆ ಲೋಟ ಸಿಹಿಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಡ್ಡ ರಂಗಸ್ವಾಮಿ, ಕೆಪಿಸಿಸಿ ಸದಸ್ಯರಾದ ಬೆಳಗಲಿ ಪುರುಷೋತ್ತಮ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬಿಡಿ ಕೆಳಗಡೆಗೆ.
ಅಲ್ಲೇ ಅಲ್ಲೇ ನಿಲ್ಸ್ಕೊ, ಎಲ್ಲ ಒಟ್ಟಿಗೆ ನಿಲ್ಸ್ಕೊ, ಫೋಟೋ ತಗೊಳ.
ಲೋಟ ಹಾಕಿ ಸೆಟ್ರ ಲೋಟ ಜಗದೀಶ್, ಲೋಟ ಹಾಕಿಲ್ಲ ಅಲ್ಲೊಂದು. ಅವ್ರೊಂದು ಲೋಟ ಹಾಕಿ ಜಗದೀಶು, ಜಗದೀಶು.
ಕೊಡಿ ಇನ್ನೊಬ್ರಿಗೆ.
ಇನ್ನೊಬ್ರು ಕೊಡಿ.
ದಿವಂಗತ ಧ್ರುವಣ್ಣನವರು ಮತ್ತು ದಿವಂಗತ ರಾಕೇಶ್ ಸಿದ್ದರಾಮಯ್ಯನವರು, ಇವ್ರ ಸವಿ ನೆನಪಿನಲ್ಲಿ ನೀವು ಒಂದು ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀರಿ. ಈ ಒಂದು ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು ತಿಳಿಸ್ತಾ, ಮತ್ತು ಪ್ರಮುಖವಾಗಿ ಮಕ್ಕಳು ಬಿಸಿಲು ಕಾಯ್ತಾ ಇದ್ದಾರೆ, ಆ ಮಕ್ಕಳಿಗೂ ನಾನು ನನ್ನ ವಂದನೆಗಳನ್ನು ತಿಳಿಸ್ತಾ, ಈಗ ಅವ್ರಿಗೆ ಗೊತ್ತಿರೋ ವಿಚಾರನ, ಅದರಲ್ಲೂ ಧ್ರುವನಾರಾಯಣವರು ಎಲ್ಲರಿಗೂ ಗೊತ್ತಿರೋ ಪರಿಚಿತ, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ. ಆದ್ದರಿಂದ ಅವ್ರ ಬಗ್ಗೆ ನಾನು ಹೇಳೋದು ನಿಮಗೆ ನನಗಿಂತ ಹೆಚ್ಚಿನ ಜನ ನಿಮಗೆ ಗೊತ್ತಿರುತ್ತೆ ಅಂತ ನನ್ನ ಒಂದು ಭಾವನೆ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಏನು ಅಂತಂದರೆ, ಪಾಪ ಇಬ್ಬರು ಜನಪರ ಕಾಳಜಿ ಉಳ್ಳವರು ಇಬ್ಬರೂ. ಅದರಲ್ಲಿ ದುರಂತ ಏನು ಅಂದರೆ ಇಬ್ಬರೂ ಅಲ್ಪಾಯುಷ್ಯು. ನೋಡಿ, ಕೆಲವ್ರಿಗೆ ಯಾವ ಥರ ಕೆಲಸ ಮಾಡೋ ಹುಮ್ಮಸ್ಸಿರೋರು ಕೆಲವರು ದೇವರು ಆಯುಸ್ ಕೊಟ್ಟಿರೋದಿಲ್ಲ. ಇದು ಈ ಒಂದು ಅವ್ರ ಅಂಥವ್ರ ಹೆಸರನ್ನ ಮರೆಯಬಾರದು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಅಭಿಮಾನಿ ಬಳಗದವರು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ರಾಕೇಶ್ ಸಿದ್ದರಾಮಯ್ಯನವ್ರ ಹೆಸರು ಮರಿಬಾರ್ದು, ಅವ್ರ ಹೆಸರು ನೆನಪಿನಲ್ಲಿ ಇರಬೇಕು. ಯಾಕಂದರೆ ಅವರು ಭಾಳ ಜನಗಳಿಗೆ ಅನುಕೂಲ ಮಾಡಿದ್ದಾರೆ. ಹಿಂದೆ ಅವ್ರ ತಂದೆ CM ಆಗಿರ್ಬೋದು, ಆದರೂ ಇವರು ಯಾವುದೇ ಒಂದು ಅಧಿಕಾರವೂ ಸಿಕ್ಕಿರಲಿಲ್ಲ ಅವರಿಗೆ ರಾಕೇಶ್ ಸಿದ್ದರಾಮಯ್ಯ. ಆದರೆ ಜನಪರ ಕೆಲಸಗಳು ಮಾಡಿ ಮಾಡಿ ಅವರು ಹೆಸರುವಾಸಿಯಾದರು. ಅದೇ ಧ್ರುವನಾರಾಯಣ್ ಕೂಡ ಅವರು ಒಳ್ಳೆ ಕೆಲಸಗಾರರು. ಇವರಿಬ್ಬರದು ನೆನಪು ಬರೀ ಸುತ್ತೂರು ಕ್ಲಸ್ಟರ್ ಅಲ್ಲ, ಇಡೀ ನಮ್ಮ ಮೈಸೂರು ಜಿಲ್ಲೆ ಅವರಿಬ್ಬರ ಹೆಸರನ್ನು ಯಾರೂ ಮರಿಬಾರದು. ಮರಿದಂಥದ್ದು ಮಾಡ್ಕೊಳ್ಬೇಕಾದ್ದು ನಮ್ಮಗಳೆಲ್ಲ ನಿಮ್ಮಗಳೆಲ್ಲ ಕರ್ತವ್ಯ. ಇಷ್ಟನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.